ಈ ತರ ಬಂದಾಗೆಲ್ಲ ಕಮಿಷನರ್ಗೆ ಹೋಗ್ಬಿಟ್ಟು ಕೊಡ್ತಾ ಇದೀವಿ, ಡಿ ಸಿಗೂ ಕೊಡ್ತಾ ಇದ್ದೀವಿ.
ಓಕೆ ಓಕೆ ಇವತ್ತು ನನಗೆ ನೀವು ಇದು ಕೋರ್ಟ್ ಆದೇಶ ನನ್ಗೆ ಕೊಡ್ತಾ ಇದ್ದೀರಾ ಅಲ್ವಾ? ಈಗ ನೀವು ಅಸೋಸಿಯೇಷನ್ ಕಡೆಯಿಂದ ನಾನು ಇದನ್ನ ರೆಕ್ಟಿಫೈ ಮಾಡ್ತೀನಿ.
ಹೌದು, ಇವಾಗ ನೀವು ಬಂದಿದ್ದೀರಿ.
ಈ ಅಸೋಸಿಯೇಷನ್ ಕಡೆ ಕೋರ್ಟ್ ಆರ್ಡರ್ ಏನಾಗಿದೆ ಇದನ್ನ ನಾನು ನೋಡ್ತೀನಿ.
ಸರ್, ಇದ್ರ ಮುಂಚೆ
ನೋಡ್ಬಿಟ್ಟು
ನೋಡಿ ನೋಡಿ ನೋಡಿ,
ನೀವು ನೋಟಿಸ್ ನೋಟಿಸ್ ಕೊಡುವಾಗ ಬಂದೆ ಮ- ವ- ವಾರ ಮು- ಒಂದ್ ತಿಂಗಳ ಮುಂಚೆ ನೋಟಿಸ್ ಕೊಡುವಾಗ ಅವ್ರಿಗೆ ಹೇಳ್ಬಿಟ್ಟು ಕಳ್ಸಿದ್ದೀರಿ, ನಮಗೆ ಕೋರ್ಟಿಂದ ಬಂದಿದೆ.
ಫುಲ್ ಹಂಗೆ ಹಾಕೋಣ.
ಬಟ್ ಅವ್ರು ಕೇಳ್ತಾ ಇಲ್ಲ, ತಿರ್ಗಾ ನೋಟಿಸ್ ಕೊಟ್ಬಿಟ್ಟು ಹೋಗಿದ್ದಾರೆ. ನೀವ್ ಹೇಳ್ತಾರೆ ನಿಮ್ಗೆ ಕೊಟ್ಟಿಲ್ಲ ಅಂತ, ಜ್ಞಾನ ಬಂದಿಲ್ಲ ಅಂತ ಹೇಳ್ತೀವಿ. ಬಟ್ ನಾವು ಆಲ್ರೆಡಿ ಅವ್ರಿಗೆ ಹೇಳ್ತಾ ಇದ್ದೀರಿ, ನಿಮ್ ಗಮನದಲ್ಲಿ
ಇವ್ರ ಗಮನದಲ್ಲಿಲ್ಲ, ಇವ್ರು ಕಮಿಷನರ್
ಅಲ್ಲ ಅಲ್ಲ
ಇಲ್ಲ, ಬಟ್ ನಾವು ಆಲ್ರೆಡಿ ಗಮನದಲ್ಲಿ ತರಿಸ್ತಾನೆ ಇದ್ದೀರಿ.
ಗಮನದಲ್ಲಿಲ್ಲ. ಈಗ ಇವ್ರಿಗೆ ನಾವು ಕೊಟ್ಟರೆ ಅವರು ಪರಿಶೀಲನೆ ಮಾಡ್ತಾರೆ.
ಓಕೆ ಓಕೆ ಈಗ ಈಗ ನಿಮ್ಮ ನಿಮ್ಮ ಸಮಸ್ಯೆ ನನ್ಗೆ ಅರ್ಥ ಆಯ್ತು.
ಹಾ,
ಏನಾಗಿದೆ, ನೀವು ಅವ್ರು ನಿಮಗ್ ನೋಟಿಸ್ ಕೊಟ್ಟಾಗ ಕೋರ್ಟ್ ಆರ್ಡರ್ ಇದೆ ಅಂತ ನೀವು ಅವ್ರಿಗೆ ಹೇಳಿದ್ದೀರಾ.
ಹೇಳಿದ್ದೀರಿ,
ನಮ್ಮ ಹತ್ರ ಯಾವುದೇ ಈ ರೀತಿಯಾದಂತ ಕೋರ್ಟ್ ಆರ್ಡರ್ ನಮ್ಮ ಹತ್ರ ನಮ್ಮ ಹೆಡ್ ಆಫೀಸ್ ಇಂದ ಆಗ್ಲಿ ನಮ್ಗಾಗ್ಲಿ ಬಂದಿರೋದಿಲ್ಲ. ಹಾಗಾಗಿ ಅವರು ಕಾಮನ್ ಆಗಿ ಏನ್ ಕೊಡ್ಬೇಕು ನೋಟಿಸ್
ಕಾಮನ್ ಆಗಿ ಬರೋ ತರ ಬಂದಿದ್ದಾರೆ,
ಕೊಟ್ಟಿದ್ದಾರೆ,
ಕಾಮನ್ ಆಗಿ
ಅರ್ಥ ಆಯ್ತು ಸರ್.
ನೋಟಿಸ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ. ನೀವು ಇದ್ರಲ್ಲಿ ನೀವು ಇದ್ ತಗೊಳ್ಳಿ ಅಂತ.
ಆಯ್ತು, ಇನ್ನು ನಿಮ್ಮ ಸಿಬ್ಬಂದಿಗಳಿಗೆ ನೀವು ಹೇಳಿ ಈ ತರ.
ಹೌದು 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 ಹೌದು
ಒಂದ್ ನಿಮಿಷ ನಾನು ಹೇಳ್ತೇನೆ. ಆ ಅಲ್ಲ ಅಲ್ಲ ಇಲ್ಲಿ ಕೇಳಿಲ್ಲ, ಮೂರ್ ನೋಟಿಸ್ ಕೊಟ್ಟಾದ್ಮೇಲೆ ಆ ನೀವು ಅಷ್ಟ್ರಲ್ಲಿ ನೀವು ಟ್ರೇಡ್ ಲೈಸೆನ್ಸ್ ಮಾಡಿಸ್ಕೋಬೇಕು. ಅಥವಾ ನಿಮ್ಗೆ ಯಾವ್ದಾದ್ರು ಈ ತರದ್ ಏನಾದ್ರು ಇದ್ರೆ ಕೋರ್ಟ್ ಮ್ಯಾಟ್ರ್ ಇದ್ರೆ ನೀವು ತಂದು ನಮ್ ಗಮನಕ್ಕೆ ಕೊಡಬೇಕಾಗುತ್ತೆ ಕೊಡ್ಬೇಕಾಗುತ್ತೆ.
ಹೌದು ಸರ್.
ಇವಾಗ ನೀವು ಕೊಟ್ಟಿದ್ದೀರಾ, ಇದನ್ನ ಪರಿಶೀಲನೆ ಮಾಡ್ತೀನಿ, ಇದ್ರಲ್ಲಿ ಏನ್ ಕೋರ್ಟ್ ಅಲ್ಲಿ ಏನಿದೆ ಅಂತ.
ಅದ್ರ ಮುಂಚೆ ಅವ್ರಿಗೆ ಇವಾಗ ಯಾರೋ ಇವಾಗ ಬಂದಿದ್ರಲ್ಲ ಆಫೀಸರ್, ನಿಮ್ಮ ಆಫೀಸರು, ಅವ್ರಿಗೆ ನಾವ್ ಹೇಳ್ ಅವ್ರು ಏನ್ ಹೇಳಿದ್ರು, ನಮ್ಗೆ ಕೋರ್ಟ್ದು ನಮ್ಗೆ ಸಂಬಂಧ ಇಲ್ಲ, ನಮ್ಗೆ ಡಿ ಎಂ ಕೆ ಆರ್ಡರ್ ಇಂದ ಬಂದ್ರೆ ಮಾತ್ರ ನಾವು ಒಪ್ಕೊಂತೀರಿ, ಇಲ್ಲಾಂದ್ರೆ ಒಪ್ಕೊ D M K office court high court ಇಂದ ಮೇಲೆ ಇಲ್ಲ.
ಇವಾಗ ಅವ್ರಿಗೆ
ಡಿ ಎಂ ನಿಮ್ಗೆ ಕೋಲಾರ ನಗರಸಭೆಗೆ ಡಿ ಎಂ ಕೆ ಇಂದ ಹೈ
ಅಲ್ಲ ಅಲ್ಲ ನಾನ್ ನಾನ್ ಹೇಳೋದು ಒಂದ್ ಸ್ವಲ್ಪ ಕೇಳಿಲ್ಲ, ನಾನ್ ನಾನ್ ಹೇಳೋದು ಒಂದ್ ಸ್ವಲ್ಪ ಕೇಳಿ.
ಈಗ ಇವ್ರು ಹೇಳ್ತಾ ಇದಾರಲ್ಲ, ಪರಿಶೀಲನೆ ಮಾಡಿ ಅವ್ರಿಗೆ ಹೇಳ್ತಾರೆ ಸಿಬ್ಬಂದಿಗಳಿಗೆ.
ಈಗ ಕೋರ್ಟ್ ಆರ್ಡರ್ ನೀವು ಸಬ್ಮಿಟ್ ಮಾಡ್ತೀರಿ, ಈ ಕೋರ್ಟ್ ಆರ್ಡರ್ ಅಲ್ಲಿ ಏನಿದೆ ಅನ್ನೋದನ್ನ ಪರಿಶೀಲನೆ ಮಾಡ್ತೀನಿ. ಪರಿಶೀಲನೆ ಮಾಡಿ ಇದರಲ್ಲಿ ನಿಮ್ಗೆ ಕಂಪ್ಲೀಟ್ ಎಕ್ಸಾಮ್ಷನ್ ಕೊಡ್ಬೇಕು ಅಂತ ಇದ್ರೆ ಆ ನಾವು ಡಿ ಎಂ ಎ ಇಂದಲೂ ಕ್ಲಾರಿಫೈ
ಆಯ್ತು, ಇದ್ರೆ ಅವ್ರಿಗೆ ಅಬ್ಜೆಕ್ಷನ್ ಕೊಡ್ತಾರೆ.
ತಗೊಳ್ಳಿ
ಕ್ಲಾರಿಫಿಕೇಶನ್ ತಗೊಂಡು ನಿಮ್ಗೆ ಎಕ್ಸಾಮ್ಷನ್ ಕೊಡೋ ಅಂತ ವ್ಯವಸ್ಥೆ ಮಾಡ್ತೇವೆ.
ಕೊಡಿ ಸರ್, ಕೊಡಿ, ಮಾಡಿ.
ಓಕೆ,
ಅಲ್ಲ ಅಲ್ಲ ಇಲ್ಲಿ ಕೇಳಿ, ಇನ್ ಕೇಸ್ ಈ ಕೋರ್ಟ್ ಆರ್ಡರ್ ಅಲ್ಲಿ
ಅದೆಲ್ಲ ಕರೆಕ್ಟ್ ಆಗಿದೆ ಸರ್. ಅಲ್ಲ, ಇಲ್ಲ ಸರ್, ಅಲ್ಲ, ಒಂದೇ ಒಂದು ನಿಮಿಷ ನಾನು ಹೇಳಿ.
ಅಲ್ಲ ಅಲ್ಲ ನಾನು ಹೇಳ ನೀವು ಕೇಳಿ ಫಸ್ಟ್, ನೀವು ಕೇಳಿ ಫಸ್ಟ್.
ಅಂಗಡಿ ಸೀಸ್ ಮಾಡಕ್ ನಿಮ್ಗೆ ರೈಟ್ಸ್ ಇದೆಯಾ? ರೈಟ್ಸ್ ಮಾಡಿದ್ರೆ ಹಾಕ್ಬಿಡಿ ಸರ್.
ಕೋರ್ಟ್ ಆರ್ಡರ್ ಅಲ್ಲಿ ಏನಾದ್ರೂ ಇದಲ್ಲ ಅಂತ ಅಂದ್ರೆ ಕೋರ್ಟ್ ಆರ್ಡರ್ ಅಲ್ಲಿ ಎಕ್ಸಾಮ್ಷನ್ ಕೊಡೋದು ಯಾವ ಕಂಡೀಷನ್ ಬೇಸ್ಡ್ ಎಕ್ಸಾಮ್ಷನ್ ಇದೆ ಅನ್ನೋದೆಲ್ಲ ಚೆಕ್ ಮಾಡ್ಕೊಂಡು ನಾನ್ ನಿಮ್ಗೆ ಕಮ್ಯುನಿಕೇಟ್ ಮಾಡ್ತೀನಿ. ನೀವು ಇವತ್ತು ಮಧ್ಯಾಹ್ನ ಅಸೋಸಿಯೇಷನ್ ಲೀಡರ್ ಒಂದಿಬ್ಬರು ಮೂವರು ಆಫೀಸಿಗೆ ಬನ್ನಿ, ನಿಮ್ ಜೊತೆ ಡಿಸ್ಕಸ್ ಮಾಡ್ತೀನಿ. Then further ನಾವು ಸ್ಟೆಪ್ಸ್ ತಗೊಳ್ಳೋಣ, ಓಕೆನಾ?
ಕರೆಕ್ಟ್ ಸರ್. ಬಟ್ ಇದು ಇದು ಸರ್,
ಸರಿ ಸರ್, ಅದೇ ತಪ್ಪು ಅಲ್ಲ.
Okay, thank you.
ಬಟ್ ನಾವು ಪ್ರತಿ ಸತಿ ಕಮಿಷನರ್ಗೆ ಕೊಡ್ತಾ ಇದ್ದೀರಿ ಸರ್.
ಬಾಗ್ಲು ಹಾಕೋದಕ್ಕೆ ನಿಮ್ಗೆ ರೈಟ್ಸ್ ಇದೆಯಾ? ಅಂಗಡಿಲಿ ಇರೋರು ಆಚೆ ಹೇಳೋದು, ಅರೆ ಒಳಗೆ
ಸರ್
Okay,
ಆಚೆ ಹೇಳೋದು. ಬಾಗ್ಲು ಹಾಕೋದಕ್ಕೆ ಯಾರು ಹೇಳಿದಾರೆ?
ಬಾಗ್ಲಾಕಿ ಟೇಪ್ ಹಾಕಿದೆ, ವಿಡಿಯೋ ಇದೆ.
ಹೌದು, ಬಾಗ್ಲು ಹಾಕಿ ಬೀಗ ಹಾಕಿ ಅದು
ನೀವು ಈ ಆರ್ಡರ್
ವಿಡಿಯೋ ಇದೆ, ವಿಡಿಯೋ ಇದೆ, ವಿಡಿಯೋ ಇದೆ, ವಿಡಿಯೋ ಇದೆ.
ದೌರ್ಜನ್ಯ ಹೆಂಗೆ ಸರ್ ಇದು? ಇರ್ರಿ ಒಂದ್ ನಿಮಿಷ ಇರ್ರಿ, ಯಾಕೆ ಮಾತಾಡ್ತೀರಾ?
ಜಿ ಎಸ್ ಟಿ
ದೌರ್ಜನ್ಯ ಅಂಗಡಿ ಒಳಗೆ ದೌರ್ಜನ್ಯ ಮಾಡೋಕೆ ನಿಮ್ಗೆ ರೈಟ್ಸ್ ಇದೆಯಾ? ಅಲ್ಲ, ಇವಾಗ ನೀವು ಯಾವುದೇ ಇರಿ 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 ಒಂದ್ ನಿಮಿಷ ಇರಿ.
ಮತ್ತೆ ಕಂದಾಯದಲ್ಲಿ ನೀವು.
ಯಾವುದೇ ಟ್ರೇಡ್ ಲೈಸೆನ್ಸ್ ಅಲ್ಲ ಸರ್, ನಾನು ಹೇಳೋದು ಕೇಳಿ. ಯಾವುದೇ ಟ್ರೇಡ್ ಲೈಸೆನ್ಸ್ ಇದ್ರೆ ಬಂದು ಕೇಳಿ, ನೀವು ಅಲ್ಲೇ ಫಿಕ್ಸ್ ಮಾಡಿ, ಅಲ್ಲೇ ಸ್ಪಾಟ್ನಾಗ ಬರೀ ತಗೊಳ್ಳಿ. ಎರಡು ಸಾವಿರ, ಸಾವಿರ ಸಾವಿರ ರೂಪಾಯಿ, ಎರಡು ಸಾವಿರ, ಐದು ಸಾವಿರ.